ಎಲ್ರಿಗೂ ನಮಸ್ಕಾರ, welcome back to my channel. ನಾನು ಪೂಜಾ. ಇವತ್ತು ಸೋಮವಾರ ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ನನ್ನ ಆಫ್ಟರ್ನೂನ್ ರುಟೀನ್ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಕೆಲವೊಂದಷ್ಟು ಮಸಾಲ ಪುಡಿಗಳನ್ನ ಮಾಡಿಕೊಂಡು ಸ್ಟೋರ್ ಮಾಡ್ಕೊಳ್ಳೋದಿತ್ತು, ಅದನ್ನು ಕೂಡ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಇನ್ ಕೇಸ್ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಊಟ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಬಟ್ಟೆನ ಒಣಗಾಕಿದ್ದೆ, ತೊಗೊಂಡೋಗೋಣ ಅಂತ ಬಂದಿದ್ದೆ. ಯೂಶ್ವಲಾಗಿ ಬೆಳಗ್ಗೆನೇ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟಿರ್ತೀನಿ ವಾಶ್ ಮಾಡಿ. ಮಧ್ಯಾಹ್ನ ಅಷ್ಟರಲ್ಲೆಲ್ಲ ತುಂಬ ಚೆನ್ನಾಗಿ ಒಣಗಿರುತ್ತೆ, ಅಂದರೆ ಬಟ್ಟೆ ಬಿಸಿ ಬಿಸಿ ಇರೋ ಥರ ಒಣಗಿರುತ್ತೆ. ಕೆಲವೊಂದು ಸಾರಿ ಸಾಯಂಕಾಲ ತನಕ ಆಗಿಬಿಟ್ರೆ, ಅಂದರೆ ಬಟ್ಟೆನ ಸಾಯಂಕಾಲ ತನಕ ಬಿಟ್ಬಿಟ್ರೆ ಏನಾಗ್ಬಿಡುತ್ತೆ ಅಂದರೆ ಸ್ವಲ್ಪ ತಣ್ಣ ತಣ್ಣಗಿರುತ್ತೆ. ಅದನ್ನು ಹಾಗೆ ಮಡಚಿಟ್ರೆ ಕೆಲವೊಂದು ಸಾರಿ ಮೊಗ್ಮೊಗ್ಲು ಥರ ಸ್ಮೆಲ್ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಆದಷ್ಟು ಫುಲ್ ಬಟ್ಟೆ ಎಲ್ಲ ಬಿಸಿ ಇರಬೇಕು, ಅಂದರೆ ಸ್ವಲ್ಪನೂ ಕೂಡ ತಣ್ಣಗಿರಬಾರ್ದು. ಆ ಥರ ಇರೋ ಹಂಗೇ ಬಟ್ಟೆನ ಎತ್ತಿಟ್ಕೊಂಡು ಮಡಚೆಲ್ಲ ಇಟ್ಕೊಂಡು ಸ್ಟೋರ್ ಮಾಡಿಕೊಂಡ್ರೆ ಆ ಥರ ಮುಗ್ಮುಗ್ಲು ಥರ ಸ್ಮೆಲ್ ಬರೋದು ಆ ಥರ ಎಲ್ಲ ಆಗೋದಿಲ್ಲ, ತುಂಬ ಫ್ರೆಶ್ ಆಗಿರುತ್ತೆ. ಹಾಗೆ ಮಡ್ಚೋದಕ್ಕೂ ಕೂಡ ತುಂಬಾ ಚೆನ್ನಾಗಿ ಅನಿಸ್ತಿರತ್ತೆ. ಅದಕ್ಕೋಸ್ಕರ ಈ ಟೈಮ್ನಲ್ಲಿ ಅಂದರೆ ಸ್ವಲ್ಪ ಬಿಸಿಲಿರುವಾಗಲೇ ಒಂದೆರಡೂವರೆ 3 ಗಂಟೆ 3:30 ಟೈಮ್ನಲ್ಲಿ ಬಟ್ಟೆನ ಎತ್ತಿಟ್ಕೊಂಡ್ಬಿಟ್ಟಿರ್ತೀನಿ. ಸಾಯಂಕಾಲ ಟೈಮ್ನಲ್ಲಿ ಮಾತಾಡಿಕೊಂಡು ಟಿವಿ ಗಿವಿ ನೋಡಿಕೊಂಡು ನಾನು ನಮ್ಮತ್ತೆ ಇಬ್ಬರೂ ಸಹ ಬಟ್ಟೆನ ಮಡ್ಚ್ಕೋತೀವಿ. ಅದನ್ನೆಲ್ಲ ತೊಗೊಂಡು ಬಂದಿಟ್ಟು ಇಲ್ಲಿ ಸ್ವಲ್ಪ ಮಸಾಲ ಪುಡಿಗಳನ್ನೆಲ್ಲ ಮಾಡಿ ಸ್ಟೋರ್ ಮಾಡ್ಕೊಳ್ಳೋದಿತ್ತು. ಯೂಶ್ವಲ್ ಆಗಿ ಅವಾಗಿಂದ ಅವಾಗಲೇ ಪೌಡರ್ಗಳನ್ನ ಮಾಡಿಕೊಂಡು ಅಡುಗೆನ ಮಾಡ್ಕೋತಿದ್ದೆ. ಬಟ್ ಇವತ್ತು ಎಲ್ಲನೂ ಪುಡಿಗಳನ್ನ ರೆಡಿ ಮಾಡಿ ಇಟ್ಕೊಂಡು ಬೇಕು ಅಂದಾಗ ಬಳಸ್ಕೋಬೋದಲ್ವಾ ಅಂತ ಅಂದ್ಕೊಂಡು ಇವಾಗ ಪುಡಿಗಳನ್ನೆಲ್ಲ ಮಾಡಿ ಸ್ಟೋರ್ ಮಾಡ್ಕೋತಾ ಇದ್ದೀನಿ. ಯಾವ್ಯಾವ ಪುಡಿನ ಮಾಡ್ಕೋತಾ ಇದ್ದೀನಿ ಅಂದರೆ ವಾಂಗಿಬಾತ್ ಪುಡಿ, ಬಿಸಿಬೇಳೆಬಾತ್ ಪುಡಿ, ಹಾಗೆಯೇ ಪುಳಿಯೋಗರೆ ಪುಡಿ, ಈ 3 ಪುಡಿಗಳನ್ನ ಮಾಡಿ ಸ್ಟೋರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಇವತ್ತು ಆ ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಕೆಲವ್ರು ಕೇಳಿದ್ರಿ ವಾಂಗಿಬಾತ್ ಪುಡಿಗೂ ಮತ್ತು ಬಿಸಿಬೇಳೆಬಾತ್ ಪುಡಿಗೂ ಏನು ಡಿಫ್ರೆನ್ಸ್ ಅಂತ. ಅಂಥ ಡಿಫ್ರೆನ್ಸ್ ಏನೂ ಇರೋದಿಲ್ಲ, ಆಲ್ಮೋಸ್ಟ್ ಹಾಕುವಂಥ ಪದಾರ್ಥಗಳು ಸೇಮ್ ಇರುತ್ತೆ ಅಷ್ಟೇ. ಆದರೆ ಹಾಕುವಂತಹ ಕ್ವಾಂಟಿಟಿಯಲ್ಲಿ ಹೆಚ್ಚು ಕಡಿಮೆ ಮಾಡಿಕೊಂಡು ಹಾಕಬೇಕಾಗತ್ತೆ. ಕೆಲವೊಂದು ಐಟಮ್ಸ್ಗಳು ಬೇರೆ ಬೇರೆ ಥರ ಇರುತ್ತೆ ಅಷ್ಟೇ. ಅದನ್ನು ಬಿಟ್ಟರೆ ಸೇಮ್ ಚಕ್ಕೆ ಲವಂಗ, ಕಡಲೆಬೇಳೆ, ಧನಿಯಾ ಇದೆಲ್ಲ ಸೇಮ್ ಹಾಕ್ಕೊಳ್ಳುವಂಥದ್ದು. ಅಂದರೆ ಸ್ವಲ್ಪ ಕ್ವಾಂಟಿಟಿ ಹೆಚ್ಚು ಕಡಿಮೆ ಮಾಡ್ಕೊಳ್ಳೋದು ಮತ್ತು ಈ ಮಸಾಲ ಪದಾರ್ಥಗಳನ್ನ ಹೆಚ್ಚು ಕಡಿಮೆ ಮಾಡ್ಕೊಳ್ಳೋದು. ಇದ್ರ ಮೇಲೆ ವಾಂಗಿಬಾತ್ ಪುಡಿನ ಇಲ್ಲಾಂದರೆ ಬಿಸಿಬೇಳೆಬಾತ್ ಪುಡಿನ ಅದ್ರ ಟೇಸ್ಟು ಡಿಫ್ರೆನ್ಸ್ ಆಗೋದು ಅಷ್ಟೇ. ಅದನ್ನು ಬಿಟ್ಟರೆ ಪದಾರ್ಥಗಳು ಸೇಮೇ ಇರುತ್ತೆ. ಇವಾಗ ಬೇಕಾಗಿರುವಂಥ ಎಲ್ಲ ಪದಾರ್ಥಗಳನ್ನೂ ಕೂಡ ಒಟ್ಟಿಗೆನೇ ಎತ್ತಿಟ್ಕೊಂಡಿರ್ತೀನಿ. ಹಾಗೆಯೇ ಪ್ರತಿಯೊಂದಕ್ಕೂ ಕೂಡ ಆಲ್ಮೋಸ್ಟ್ ಕರಿಬೇವಿನ ಸೊಪ್ಪನ್ನು ಹಾಕ್ತೀವಿ. ಮೂರಕ್ಕೂ ಆಗೋ ಥರ ಕರಿಬೇವಿನ ಸೊಪ್ಪನ್ನು ಕೂಡ ಬಿಡಿಸಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊಬ್ಬರಿನೂ ಕೂಡ ಸ್ಲೈಸಸ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಮೊದಲಿಗೆ ಇವಾಗ ಬಿಸಿಬೇಳೆಬಾತ್ ಪೌಡರ್ನ ಮಾಡ್ಕೊಳ್ಳೋದಕ್ಕೆ ಒಂದು ಪ್ಯಾನ್ನ ಬಿಸಿ ಮಾಡಲಿಕ್ಕೆ ಇಟ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಅಥವಾ ಕಾಲು ಸ್ಪೂನಷ್ಟು ಇಲ್ಲಾಂದರೆ ಒಂದು 2-3 ಹನಿಯಷ್ಟು ಎಣ್ಣೆನ ಹಾಕಿ ಅದು ಕಾದಾದ ನಂತರ 3 ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಕಡಲೆಬೇಳೆನ ಹಾಕಿ ಅದನ್ನು ಫ್ರೈ ಮಾಡ್ಕೋಬೇಕು. ಹಾಗೆ ಇದಕ್ಕೆ ಮಸಾಲ ಐಟಮ್ಸ್ಗಳು ಅಂದರೆ ಚಕ್ಕೆ, ಲವಂಗ, ಏಲಕ್ಕಿ ಇದು ಕೂಡ ಬೇಕು. ಅದಕ್ಕೋಸ್ಕರ ಅದನ್ನು ಕೂಡ ಇವಾಗ ಎತ್ತಿಟ್ಕೊಂಡಿದ್ದೀನಿ. ಅಂದರೆ ಕೆಲವೊಂದು ಸರಿ ಮರ್ತೋಗೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ಒಟ್ಟಿಗೇನೆ ಎತ್ತಿಟ್ಕೊಂಡ್ಬಿಟ್ಟಿರ್ತೀನಿ. ಇದಕ್ಕೆ ಇವಾಗ ಚಕ್ಕೆ, ಲವಂಗ, ಏಲಕ್ಕಿನೆಲ್ಲ ಸೇರಿಸ್ಕೊತಾ ಇದ್ದೀನಿ. ಕಾಲು ಇಂಚಷ್ಟು ಅಥವಾ ಅರ್ಧ ಇಂಚಷ್ಟು ಚಕ್ಕೆ ಸಾಕಾಗುತ್ತೆ ಇದಕ್ಕೆ. ಅಂದರೆ ಸಮ ಪ್ರಮಾಣದಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ ಮೂರು ಕೂಡ ಸಮ ಪ್ರಮಾಣದಲ್ಲಿ ಹಾಕ್ಕೊಂಡ್ರೆ ಟೇಸ್ಟ್ ಬಿಸಿಬೇಳೆ ಬಾತುದು ತುಂಬಾ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಅರ್ಧ ಇಂಚಷ್ಟು ಚಕ್ಕೆ, 2 ಲವಂಗ, ಒಂದು ಮೀಡಿಯಮ್ ಸೈಜಲ್ಲಿರುವಂಥ ಏಲಕ್ಕಿನ ಹಾಕಿ ಇದನ್ನು ಘಮ ಬರೋ ತನಕ ಹೀಗೇ ಮಿಕ್ಸ್ ಮಾಡ್ಕೊಳ್ತಾ ಫ್ರೈ ಮಾಡ್ಕೋಬೇಕು. ಹಾಗೆ ನಾವು ಕಡಲೆಬೇಳೆನ ಯಾವ ಕ್ವಾಂಟಿಟಿಯಲ್ಲಿ ತೊಗೊಂಡಿದ್ವಿ ಅಲ್ವಾ, ಸೇಮ್ ಕ್ವಾಂಟಿಟಿಯಲ್ಲಿ ಧನಿಯಾ ಕಾಳುಗಳನ್ನೂ ಕೂಡ ತೊಗೋಬೇಕಾಗತ್ತೆ. ಅಂದರೆ 3 ಸ್ಪೂನಷ್ಟು ಕಡಲೆಬೇಳೆನ ತೊಗೊಂಡಿದ್ದೀನಿ, 3 ಸ್ಪೂನಷ್ಟು ಧನಿಯಾ ಸೇರಿಸಿ ಮತ್ತು ಇದನ್ನು ಘಮ ಬರೋ ತನಕ ಇದೇ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಫ್ರೈ ಮಾಡ್ಕೋತಾನೆ ಇರಬೇಕು. ಆದಷ್ಟು ಈ ಮಸಾಲೆ ಪದಾರ್ಥಗಳು ಏನು ಫ್ರೈ ಮಾಡ್ಕೋತಾ ಇದ್ದೀವಲ್ವ, ಇದನ್ನೆಲ್ಲ ಲೋ ಫ್ಲೇಮ್ ಟು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ಫ್ರೈ ಮಾಡಿಕೊಂಡ್ರೆ ಘಮ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ಪೌಡರ್ ಮಾಡ್ಕೊಳ್ಳೋವಾಗ್ಲೂ ಕೂಡ ತುಂಬ ಚೆನ್ನಾಗಿ ಪೌಡರ್ ಆಗುತ್ತೆ ಅಂತ. ಇವಾಗ ಇದನ್ನೆಲ್ಲ ಘಮ ಬರ್ತಾ ಇತ್ತು, ಅಲ್ಲಿ ತನಕ ಫ್ರೈ ಮಾಡ್ಕೊಂಡಿದ್ದಾಯಿತು. ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ, ಒಂದು 8ರಿಂದ 10, ಒಳ್ಳೆ ಕಲರ್ ಬರುತ್ತೆ. ಹಾಗೆ ಖಾರಕ್ಕೆ ಅನುಸಾರ ನೀವು ಗುಂಟೂರು ಮೆಣಸಿನ್ಕಾಯಿನ ಹಾಕ್ಕೋಬೋದು. ನಾನಿಲ್ಲಿ 3ರಿಂದ 4 ಹಾಕ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಕೊಬ್ಬರಿ ಸ್ಲೈಸಸ್ನ ಹಾಕಿ, ಹಾಗೆ ಕರಿಬೇವಿನ ಸೊಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ 3/4 ಸ್ಪೂನಷ್ಟು ಗಸಗಸೆನ ಹಾಕ್ಕೋತಾ ಇದ್ದೀನಿ. ಏಕೆಂದರೆ ಇದನ್ನೆಲ್ಲ ಕೊನೆಯಲ್ಲಿ ಹಾಕ್ಕೋಬೇಕು, ಮೊದಲೇ ಹಾಕ್ಕೊಂಬಿಟ್ರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಗಸಗಸೆನೂ ಕೂಡ ಕೊನೆಯಲ್ಲಿ ಸೇರಿಸಿ ಇದನ್ನು ಇನ್ನೊಮ್ಮೆ ಚೆನ್ನಾಗಿ ಲೋ ಫ್ಲೇಮ್ನಲ್ಲೇ ಮಿಕ್ಸ್ ಮಾಡ್ಕೊಳ್ತಾ ಇದನ್ನು ಹುರ್ಕೋಬೇಕು. ನೋಡಿ ಇವಾಗ ಅಂದರೆ ಈ ಕರಿಬೇವಿನ ಸೊಪ್ಪು ಮತ್ತು ಈ ಮೆಣಸಿನ್ಕಾಯಿ ಎಲ್ಲ ಏನು ಹಾಕ್ಕೊಂಡಿದ್ವಿ, ಒಣಗಿರುವಂಥ ಮೆಣಸಿನ್ಕಾಯಿ ಅದೆಲ್ಲ ಕ್ರಿಸ್ಪಿಯಾಗಿ ಆಗಿರುತ್ತೆ. ಅಲ್ಲಿ ತನಕ ಇದನ್ನು ಫ್ರೈ ಮಾಡಿಕೊಂಡು ಒಂದು ತಟ್ಟೆ ಮೇಲೆ ಅಥವಾ ಮೊರ ಇರುತ್ತಲ್ವ ಅದ್ರ ಮೇಲೆ, ಇಲ್ಲಾಂದರೆ ಯಾವುದಾದ್ರೂ ಪೇಪರ್ ಮೇಲಾದ್ರೂ ಹಾಕಿ ಇದನ್ನು ಕಂಪ್ಲೀಟಾಗಿ ಕೂಲಾಗೋದಕ್ಕೆ ಬಿಡಬೇಕು. ಅದಾದ ನಂತರ ಇವಾಗ ವಾಂಗಿಬಾತ್ ಪುಡಿನ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಎಲ್ಲನೂ ಒಟ್ಟಿಗೆ ರೆಡಿ ಮಾಡಿ ಇಟ್ಕೊಂಡು ಎಲ್ಲನೂ ಒಟ್ಟಿಗೆ ಪುಡಿ ಮಾಡ್ಕೋತೀನಿ. ಏನಿಲ್ಲ ಅಂದ್ರೂ ಒಂದು ಅರ್ಧ ಗಂಟೆಯಿಂದ 3/4 ಗಂಟೆ ತೊಗೊಳುತ್ತೆ ಇದನ್ನೆಲ್ಲ ಮಾಡ್ಕೊಳ್ಳೋ ಅಷ್ಟರಲ್ಲಿ. ಇವಾಗ ವಾಂಗಿಬಾತ್ ಪುಡಿ ಮಾಡ್ಕೊಳ್ಳೋದಕ್ಕೆ ಒಂದು ಪ್ಯಾನ್ಗೆ, ಅಂದರೆ ಅದೇ ಪ್ಯಾನ್ಗೆ ಅರ್ಧ ಸ್ಪೂನಷ್ಟು ಮೆಂತ್ಯನ ಹಾಕ್ಕೊಂಡಿದ್ದೀನಿ, 1 ಸ್ಪೂನಷ್ಟು ಕಡಲೆಬೇಳೆ, 1 ಸ್ಪೂನಷ್ಟು ಉದ್ದಿನಬೇಳೆ, 1/4 ಸ್ಪೂನಷ್ಟು ಜೀರಿಗೆ, ಹಾಗೆ 1/4 ಸ್ಪೂನಷ್ಟು ಮೆಂತ್ಯನ ಹಾಕಿ ಮತ್ತು ಇದನ್ನು ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಎಣ್ಣೆ ಏನೂ ಹಾಕ್ಕೊಂಡಿಲ್ಲ, ಏಕೆಂದರೆ ಬಿಸಿಬೇಳೆಬಾತ್ ಪೌಡರ್ನ ಮಾಡ್ಕೊಳ್ಳುವಾಗ ಎಣ್ಣೆ ಪ್ಯಾನಲ್ಲೇ ಸ್ವಲ್ಪ ಅಂಟ್ಕೊಂಡಿರುತ್ತಲ್ವ, ಹಾಗಾಗಿ ಎಣ್ಣೆಯನ್ನು ಹಾಕ್ಕೊಂಡಿಲ್ಲ. ಇದನ್ನು ಸ್ವಲ್ಪ ಹೊತ್ತು ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದ ನಂತರ ಇಲ್ಲಿ 1 ಇಂಚಷ್ಟು ಚಕ್ಕೆನ ಸೇರಿಸ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾವು ಬಿಸಿಬೇಳೆಬಾತ್ ಪೌಡರ್ ಮಾಡ್ಕೊಂಡಾಗ ಅರ್ಧ ಇಂಚಷ್ಟು ಸೇರಿಸ್ಕೊಂಡಿದ್ವಿ. ಈ ವಾಂಗಿಬಾತ್ ಪುಡಿಗೆ ಚಕ್ಕೆ ಜಾಸ್ತಿ ಇದ್ರೇ ಟೇಸ್ಟ್ ಬರೋದು, ಅದಕ್ಕೋಸ್ಕರ. ನಂತರ 2 ಲವಂಗನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಚಿಕ್ಕ ಸೈಜಲ್ಲಿರುವಂತಹ ಈ ಏನಿತ್ತು ಏಲಕ್ಕಿ ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆ 2 ಸ್ಪೂನಷ್ಟು ಧನಿಯಾ ಕಾಳುಗಳನ್ನ ಹಾಕಿ, ಹಾಗೆ ಇದಕ್ಕೆ ಸ್ವಲ್ಪ ಒಣ ಕೊಬ್ಬರಿ, ಹಾಗೆ ಕರಿಬೇವಿನ ಸೊಪ್ಪು, 2ರಿಂದ 3 ಗುಂಟೂರು ಮೆಣಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ. ಏಕೆಂದರೆ ಕಾಳು ಮೆಣಸನ್ನು ಹಾಕ್ಕೊಂಡಿರ್ತೀವಿ, ಗುಂಟೂರು ಮೆಣಸಿನ್ಕಾಯಿನ ನೋಡ್ಕೊಂಡು ಸೇರಿಸ್ಕೋಬೇಕು, ಎರಡು ಸ್ಪೈಸಿಯಾಗೇ ಇರುತ್ತೆ, ಅದಕ್ಕೋಸ್ಕರ.
ನಂತರ 8ರಿಂದ 10 ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕಿ ಅರ್ಧ ಸ್ಪೂನಷ್ಟು ಗಸಗಸೆನ ಸೇರಿಸಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತು ಇದನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಮೊದಲಿಗೆ ಏನು ಕಾಳು ಐಟಮ್ಗಳಿರ್ತಲ್ವ ಅದನ್ನೆಲ್ಲ ಮಾಡ್ಕೊಂಡ್ಬಿಡ್ತು ಅಂತಂದರೆ ಈ ಒಣ ಕೊಬ್ಬರಿ, ಕರಿಬೇವು, ಈ ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಅದೆಲ್ಲ ಕೊನೆಯಲ್ಲಿ ಹಾಕಿ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡ್ಕೊಳ್ತಾ ಇದ್ದರೆ ಅದು ಸ್ವಲ್ಪ ಬಿಸಿಯಾಗಿ ಕ್ರಿಸ್ಪಿ ಆಗ್ತಾ ಬರ್ತಾ ಇರುತ್ತೆ. ಅಂದರೆ ಬಿಸಿ ಆಗುತ್ತೆ, ಅದನ್ನು ಕಂಪ್ಲೀಟಾಗಿ ಕೂಲ್ ಆಗೋದಕ್ಕೆ ಬಿಟ್ಟಾಗ ಫುಲ್ ಕ್ರಿಸ್ಪಿಯಾಗಿ ಆಗಿರುತ್ತೆ. ಅದಕ್ಕೆ ಸ್ವಲ್ಪ ಬಿಸಿ ಮಾಡಿಕೊಂಡ್ರೂ ಕೂಡ ಸಾಕಾಗುತ್ತೆ. ಹಾಗೆ ಇವಾಗ ಅದನ್ನು ಕೂಡ ಒಂದು ಪ್ಲೇಟ್ಗೆ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಸೈಡಲ್ಲಿ ಪುಳಿಯೋಗರೆ ಪುಡಿ ಮಾಡ್ಕೊಳ್ಳೋದಕ್ಕೆ ಅದೇ ಪ್ಯಾನ್ಗೆ ಅರ್ಧ ಸ್ಪೂನಷ್ಟು ಎಣ್ಣೆ, ಅರ್ಧ ಸ್ಪೂನಷ್ಟು ಮೆಂತ್ಯ, ಅರ್ಧ ಸ್ಪೂನಷ್ಟು ಸಾಸಿವೆನ ಹಾಕ್ಕೊಂಡಿದ್ದೀನಿ. ಹಾಗೆಯೇ 2 ಸ್ಪೂನಷ್ಟು ಜೀರಿಗೆ, 1 ಸ್ಪೂನಷ್ಟು ಕಾಳು ಮೆಣಸನ್ನು ಸೇರಿಸ್ಕೊತಾ ಇದ್ದೀನಿ. ಇಷ್ಟನ್ನು ಹಾಕಿದ ನಂತರ ಇದನ್ನು ಸ್ವಲ್ಪ ಹೊತ್ತು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಅಂದರೆ ಇದನ್ನೆಲ್ಲ ಹಾಕಿದ ಮೇಲೆ ಘಮ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದಕ್ಕೂ ಅಷ್ಟೇ ಕಡಲೆಬೇಳೆ, ಉದ್ದಿನಬೇಳೆ ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಕಂಪ್ಲೀಟಾಗಿ ಸ್ಕಿಪ್ ಮಾಡ್ಕೋಬೋದು. ಆದರೆ ನಾನು ಹಾಕ್ಕೋತೀನಿ, ಅನ್ನೋ ಜೊತೆ ಕೋಟಿಂಗ್ ಚೆನ್ನಾಗಾಗಲಿ ಅಂತ. ಅದಕ್ಕೋಸ್ಕರ ಅರ್ಧ ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೋತಾ ಇದ್ದೀನಿ. ಹಾಗೆ ಅರ್ಧ ಸ್ಪೂನಷ್ಟು ಉದ್ದಿನಬೇಳೆನ ಹಾಕಿ ಮತ್ತು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಡ್ರೈ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಹಾಗೆ ಈ ಹಂತದಲ್ಲೇ 2 ಸ್ಪೂನಷ್ಟು ಧನಿಯಾ ಕಾಳುಗಳನ್ನು ಕೂಡ ಸೇರಿಸ್ಕೊಂಡ್ಬಿಡ್ತೀನಿ. ಇದೆಲ್ಲ ಹಾಕ್ತಾ ಇದ್ರೂ ಬರೀ ಸಾಸಿವೆ ಮತ್ತು ಈ ಮೆಂತ್ಯ, ಜೀರಿಗೆ, ಕಾಳುಮೆಣಸನ್ನು ಪುಡಿ ಮಾಡಿಕೊಂಡು ಸಹ ಪುಳಿಯೋಗರೆನ ಮಾಡ್ಕೋಬೋದು. ಅದು ಟೆಂಪಲ್ ಸ್ಟೈಲ್ ಪುಳಿಯೋಗರೆ ಥರ ಇರುತ್ತೆ. ಅಂದರೆ ಸ್ವಲ್ಪ ಅನ್ನದ ಜೊತೆ ಕೋಟಿಂಗ್ ಚೆನ್ನಾಗಾಗಬೇಕು ಅಂತಂದರೆ ಈ ಕಡಲೆಬೇಳೆ, ಉದ್ದಿನಬೇಳೆ ಇದನ್ನೆಲ್ಲ ಹಾಕ್ಕೊಂಡ್ರೆ ಅನ್ನದ ಜೊತೆ ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ. ಹಾಗೆ ಗೊಜ್ಜು ಥರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅಂದರೆ ಕೋಟಿಂಗ್ ಇಷ್ಟ ಕೆಲವ್ರಿಗೆ ಅಲ್ವಾ, ಆ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡಿಕೊಂಡ್ರು ಕೂಡ. ಅದನ್ನು ಸ್ವಲ್ಪ ಹೊತ್ತು ಡ್ರೈ ರೋಸ್ಟ್ ಮಾಡ್ಕೊಂಡಿದ ನಂತರ ಇದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಇದಕ್ಕೆ ಒಣ ಕೊಬ್ಬರಿನ ಹಾಕ್ಕೊಂಡಿಲ್ಲ, ಏಕೆಂದರೆ ಜಾಸ್ತಿ ದಿನ ಇಟ್ಕೊಂಡ್ರೂ ಕೂಡ ಸ್ಮೆಲ್ ಬರಬಾರ್ದು ಅಂತ. ಕೆಲವೊಂದು ಸರಿ ಒಣ ಕೊಬ್ಬರಿನ ಹಾಕ್ಕೊಂಡ್ರೆ ಬೇಗ ಕೆಟ್ಟೋಗೋ ಚಾನ್ಸಸ್ ಇರುತ್ತೆ, ಹುಳಿ ಹುಳಿ ಸ್ಮೆಲ್ ಬರೋ ಥರ ಇರುತ್ತೆ. ಅದಕ್ಕೋಸ್ಕರ ಅದನ್ನು ಸ್ಕಿಪ್ ಮಾಡ್ಕೋತೀನಿ. ಇದನ್ನು ಕೂಡ ಸ್ವಲ್ಪ ಹೊತ್ತು ಬಿಸಿ ಮಾಡಿಕೊಂಡು ಕಂಪ್ಲೀಟಾಗಿ ಕೂಲ್ ಆಗೋದಕ್ಕೆ ಇಟ್ಟಿದ್ದೀನಿ. ಇವಾಗ ನಿಮಗೆ ಗೊತ್ತಾಗಿರ್ಬೋದು ವಾಂಗಿಬಾತ್ ಪುಡಿಗೂ ಬಿಸಿಬೇಳೆಬಾತ್ ಪುಡಿಗೂ ಹಾಗೆಯೇ ಈ ಪುಳಿಯೋಗರೆ ಪುಡಿಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ಐಟಮ್ಸ್ಗಳು ಸೇಮೇ ಇರುತ್ತೆ ಆಲ್ಮೋಸ್ಟ್. ನಾನು ಏನು ಇಟ್ಕೊಂಡಿದ್ದೆ ಅದೆಲ್ಲನೂ ಕೂಡ ಪ್ರತಿಯೊಂದು ಪುಡಿಗಳಿಗೂ ಹಾಕ್ಕೊಂಡಿದ್ದೀನಿ. ಅಂದರೆ ಕ್ವಾಂಟಿಟಿ ಹೆಚ್ಚು ಕಡಿಮೆ ಮಾಡ್ಕೊಂಡಿರೋದು ಅಷ್ಟೇ. ಈಗ ಪುಳಿಯೋಗರೆ ಮಾಡ್ಕೊಂಡಾಗ ಎಲ್ಲನೂ ಕೂಡ ಅಂದರೆ ಮೇಯ್ನ್ ಕ್ವಾಂಟಿಟಿಗಳನ್ನ ಕಡಿಮೆ ಹಾಕ್ಕೊಂಡು ಈ ಮೆಣಸು ಜೀರಿಗೆ ಎಲ್ಲ ಜಾಸ್ತಿ ಹಾಕ್ಕೊಂಡಿರ್ತೀನಿ. ಬೇರೆದಕ್ಕೆಲ್ಲ ಮೆಣಸು ಜೀರಿಗೆ ಕಡಿಮೆ ಇರುತ್ತೆ. ಆದರೆ ಬಿಸಿಬೇಳೆಬಾತ್ ಪುಡಿಗೆ ನಾನು ಮೆಣಸು ಜೀರಿಗೆ ಹಾಕ್ಕೊಂಡೇ ಇಲ್ಲ. ಅದರಲ್ಲಿ ಕಡಲೆಬೇಳೆ ಕ್ವಾಂಟಿಟಿ ಜಾಸ್ತಿ ಇರುತ್ತೆ, ಹಾಗೆ ಧನಿಯಾ ಕ್ವಾಂಟಿಟಿ ಜಾಸ್ತಿ ಇರುತ್ತೆ. ಈ ಥರ ಒಂದಕ್ಕೊಂದು ಡಿಫ್ರೆನ್ಸ್ ಇರುತ್ತೆ. ಈ ಬಿಸಿಬೇಳೆಬಾತ್ ಪುಡಿಗೂ ಕೂಡ ಮೆಣಸು ಜೀರಿಗೆ ಎಲ್ಲ ಹಾಕ್ಕೋಬೋದು. ಅಂದರೆ ಸೇಮ್ ವಾಂಗಿಬಾತ್ ಪುಡಿ ಥರನೇ ಆಗಿಬಿಡುತ್ತೆ ಅಂತ ನಾನು ಈ ಥರ ಅಂದರೆ ಬ್ರಾಹ್ಮಿನ್ ಸ್ಟೈಲಲ್ಲಿ ಈ ಬಿಸಿಬೇಳೆಬಾತ್ ಪುಡಿನ ಮಾಡಿ ಇಟ್ಕೊಂಡಿರ್ತೀನಿ. ಇದನ್ನೆಲ್ಲ ಕಂಪ್ಲೀಟಾಗಿ ಕೂಲ್ ಆಗೋದಕ್ಕೆ ಬಿಟ್ಟು ಈ ಐಟಮ್ಸ್ಗಳನ್ನೆಲ್ಲ ಏನು ಎತ್ತಿಟ್ಕೊಂಡಿದ್ದೆ ಅಲ್ಲ, ಅದನ್ನೆಲ್ಲ ನೀಟಾಗಿ ಎಲ್ಲೆಲ್ಲಿ ಏನೇನು ಇಟ್ಕೋಬೇಕು ಅಲ್ಲೆಲ್ಲ ಜೋಡಿಸಿ ಇಟ್ಕೊಂಡಿರ್ತೀನಿ. ಹಾಗೆ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಎಲ್ಲದಕ್ಕೂ, ಹಾಗೆ ಎಲ್ಲದಕ್ಕೂ ಕೂಡ ಸ್ವಲ್ಪ ಹಿಂಗನ್ನು ಹಾಕಿ ಇದನ್ನು ಮಿಕ್ಸ್ ಮಾಡಿಕೊಂಡು ಪುಡಿ ಮಾಡ್ಕೋಬೇಕು. ನೀವು ಅಂದ್ಕೊಂಡಿರ್ಬೋದು ಈ ಪುಳಿಯೋಗರೆ ಪುಡಿಗೆ ಮೇಯ್ನಾಗಿ ಹುಣಸೆಹಣ್ಣು ಹಾಕಬೇಕು, ಹಾಗೆಯೇ ಬೆಲ್ಲ ಹಾಕಬೇಕು, ಎಳ್ಳು ಹಾಕಬೇಕು, ಅದನ್ನೇ ಹಾಕ್ಕೊಂಡಿಲ್ಲ ಅಂತ. ಅದನ್ನೆಲ್ಲ ಹಾಕಿದ್ರೆ ಬೇಗ ಕೆಟ್ಟೋಗೋ ಚಾನ್ಸಸ್ ಇರುತ್ತೆ, ಮತ್ತು ಈ ಪುಡಿ ಎಲ್ಲ ಮುದ್ದೆ ಮುದ್ದೆ ಥರ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಅದು ಯಾವುದೂ ಹಾಕಲ್ಲ, ಜಸ್ಟ್ ಬೇಸಿಕ್ಕಾಗಿ ಪುಡಿನ ಮಾಡಿಟ್ಕೊಂಡಿರ್ತೀನಿ ಅಷ್ಟೇ. ಗೊಜ್ಜನ್ನ ಮಾಡ್ಕೊಳ್ಳುವಾಗ ಡೆಫಿನೆಟ್ಲಿ ನಾವು ಹುಣಸೆ ಹಣ್ಣು, ಬೆಲ್ಲ ಮತ್ತು ಈ ಬಿಳಿ ಎಳ್ಳು ಇದನ್ನೆಲ್ಲ ಹಾಕ್ಕೊಳ್ಳೋದೇ ಅಲ್ವಾ, ಅದಕ್ಕೋಸ್ಕರ ಇದಕ್ಕೆ ಹಾಕ್ಕೊಳ್ಳೋದಿಲ್ಲ. ಇದನ್ನು ನಾನು ಜಸ್ಟ್ ಪುಡಿ ಅಷ್ಟೇ ಮಾಡ್ಕೊಂಡಿರೋದು, ಇನ್ಸ್ಟೆಂಟಾಗಿ ಪುಳಿಯೋಗರೆ ಪುಡಿನ ಮಾಡ್ಕೊಂಡಿಲ್ಲ. ಹೇಗೆ ಅಂದರೆ ಈ ಅಂಗಡಿಗಳಲ್ಲಿ ಸಿಗುತ್ತಲ್ವ, ಬರೀ ಎಣ್ಣೆ ಒಳಗಡೆ ಪುಳಿಯೋಗರೆ ಪುಡಿನ ಹಾಕಿ ಅನ್ನ ಮಿಕ್ಸ್ ಮಾಡ್ಕೊಳ್ಳೋದು, ಆ ಥರ ಪುಡಿ ಮಾಡ್ಕೊಂಡಿಲ್ಲ, ಜಸ್ಟ್ ಬೇಸಿಕ್ ಪುಡಿ. ಆ ಥರ ಪುಡಿ ಮಾಡ್ಕೊಂಡಾಗ ಅದಕ್ಕೆ ಹುಣಸೆ ಹಣ್ಣು, ಬೆಲ್ಲ ಮತ್ತು ಈ ಪುಡಿ ಮಾಡಿ ಏನು ಇಟ್ಕೊಂಡಿರ್ತೀವಿ ಅದಕ್ಕೂ ಸಹ ಒಗ್ಗರಣೆನ ಕೊಡಬೇಕು. ಆ ಥರ ಮಾಡ್ಕೊಂಡಿಲ್ಲ, ಕನ್ಫ್ಯೂಸ್ ಆಗಬೇಡಿ. ಯಾಕೆಂದರೆ ಕೆಲವ್ರು ಕಮೆಂಟ್ ಹಾಕ್ತಾರೆ ಪುಳಿಯೋಗರೆ ಪುಡಿಗೆ ಮೇಯ್ನಾಗಿ ಹುಣಸೆ ಹಣ್ಣು ಬೆಲ್ಲನೇ ಹಾಕಿಲ್ಲ ನೀವು ಅಂತ. ಅದಕ್ಕೋಸ್ಕರ ಫಸ್ಟೇ ಕ್ಲಾರಿಟಿ ಕೊಟ್ಬಿಡ್ತಾ ಇದ್ದೀನಿ. ಇವಾಗ ಫಸ್ಟ್ ನಾವು ಬಿಸಿಬೇಳೆಬಾತ್ ಪುಡಿ ಮಾಡಿಟ್ಕೊಂಡಿದ್ವಿ ಅಲ್ವಾ, ಅದು ಕಂಪ್ಲೀಟಾಗಿ ಕೂಲಾಗಿರುತ್ತೆ. ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕಿ ಇದನ್ನು ಪೌಡರ್ ಮಾಡ್ಕೊಳ್ಳೋದು. ನೀವೇನಾದ್ರೂ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೋತಿದ್ದೀರಾ ಅಂದರೆ ನಾನು ಏನು ಹೇಳಿದ್ದೀನಿ ಕ್ವಾಂಟಿಟಿ ಅದನ್ನು ನೀವು ಡಬಲ್ ಮಾಡ್ಕೊಂಡು ಡಬಲ್ ಮಾಡ್ಕೊಂಡು ಮಾಡ್ಕೋಬೋದು. ಹಾಗೆಯೇ ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಂಡಾಗ ಪ್ರತಿಯೊಂದನ್ನು ಕೂಡ ಸೆಪ್ರೇಟಾಗಿ ಡ್ರೈ ರೋಸ್ಟ್ ಮಾಡಿಕೊಂಡು ಸೇರಿಸಿ ನಂತರ ಎಲ್ಲ ಪದಾರ್ಥಗಳನ್ನೂ ಒಂದು ಸರಿ ಹಾಕಿ ಮೆಣಸಿನ್ಕಾಯಿ ಮಾತ್ರ ಸಪ್ರೇಟಾಗಿ ಹಾಕಿ ಪೌಡರ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಕ್ವಾಂಟಿಟಿ ಜಾಸ್ತಿ ಆದಷ್ಟು ನೀವು ಸ್ವಲ್ಪ ಜಾಸ್ತಿ ಟೈಮ್ ತೊಗೊಂಡು ಹುರಿದು ಮಾಡ್ಕೋಬೇಕಾಗತ್ತೆ. ಆದಷ್ಟು ನಾನು ಕಡಿಮೆ ಕ್ವಾಂಟಿಟಿಯಲ್ಲೇ ಮಾಡ್ಕೋತೀನಿ, ಹಾಗಾಗಿ ಎಲ್ಲನೂ ಕೂಡ ಒಂದೇ ಸಾರಿ ಹಾಕಿ ಗ್ರೈಂಡ್ ಮಾಡ್ಕೋತೀನಿ. ನೋಡಿ ಇವಾಗ ಬಿಸಿಬೇಳೆಬಾತ್ ಪುಡಿ ಸಹ ರೆಡಿ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಅಂಗಡೀಲಿ ತೊಗೊಂಡು ಬಂದಿರ್ತೀವಲ್ವ ಅದೇ ಥರ ಇರುತ್ತೆ. ಇದು ಮಾಡುವಾಗಲೇ ಎಷ್ಟು ಘಮ ಬರ್ತಾ ಇರುತ್ತೆ ಗೊತ್ತಾ, ತುಂಬ ಚೆನ್ನಾಗಿರುತ್ತೆ ಮನೆಯಲ್ಲಿ ಮಾಡಿಕೊಂಡ್ರೆ ಈ ಥರ ಪುಡಿಗಳನ್ನೆಲ್ಲ. ಸ್ವಲ್ಪ ಟೈಮ್ ತೊಗೊಳುತ್ತೆ, ಇಲ್ಲ ಅಂತಲ್ಲ, ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಬೇಕಾಗುತ್ತೆ ಇದನ್ನೆಲ್ಲ ರೆಡಿ ಮಾಡಿಕೊಂಡು ಪುಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ. ಆದರೆ ಈ ಥರ ಎಲ್ಲ ಮಾಡಿಟ್ಕೊಂಡ್ರೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳುವಾಗ ಅಥವಾ ಏನಾದ್ರೂ ಅಡುಗೆ ಲೇಟ್ ಆಗೋಯ್ತು, ಏನು ಮಾಡೋದು ಕನ್ಫ್ಯೂಸ್ ಆಗಿಬಿಟ್ಟಿದ್ದೀನಿ ಅಂತ ಅಂದಾಗ ಈ ಥರ ಪುಡಿ ಇತ್ತು ಅಂತಂದರೆ ಆರಾಮಾಗಿ ಅಡುಗೆನ ಮಾಡ್ಕೋಬೋದು ಅಂತ. ಅಂಗಡಿಯಿಂದ ತರೋದಕ್ಕಿಂತ ಇದು ಬೆಟರ್ ಅಂತ ಅನಿಸುತ್ತೆ. ಅಂಗಡಿಯಿಂದ ತಂದರೆ ಅದಕ್ಕೆ ಪ್ರಿಸರ್ವೇಟಿವ್ಸ್ ಎಲ್ಲ ಹಾಕಿರ್ತಾರೆ, ಆ ಥರ ಅನಿಸುತ್ತೆ. ಬಟ್ ಮನೇಲಿ ಮಾಡಿಕೊಂಡಾಗ ಬೆಸ್ಟ್ ಅಂತ ಅನಿಸುತ್ತೆ. ಇವಾಗ ನೋಡ್ತಾ ಇರ್ಬೋದು ನೀವು, ಎಲ್ಲ ಪುಡಿಗಳು ಸಹ ರೆಡಿ ಆಯಿತು. ಇವಾಗ ಒಂದಕ್ಕೊಂದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇದ್ದೇ ಇರುತ್ತೆ. ಬೇಕಿದ್ರೆ ನೀವು ಸ್ಮೆಲ್ ಮಾಡಿ ನೋಡ್ಬೋದು, ಒಂದಕ್ಕೆ ಒಂದಕ್ಕೆ ಡಿಫ್ರೆನ್ಸ್ ಇದ್ದೇ ಇರುತ್ತೆ. ಹಾಗೆಯೇ ಪುಳಿಯೋಗರೆ ಪುಡಿ ನೋಡ್ತಾ ಇರ್ಬೋದು, ಕಲರ್ ಕಡಿಮೆ ಅನಿಸ್ತಾ ಇರ್ಬೋದು ನಿಮಗೆ. ಯಾಕೆಂದರೆ ಕಾಳು ಮೆಣಸನ್ನು ಹಾಕ್ಕೊಂಡಿರ್ತೀವಲ್ವ, ಅದೇನೇ ಸ್ಪೈಸಿ ಇರುತ್ತೆ. ಅದಕ್ಕೆ ನಾನು ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿನ ಕಡಿಮೆ ಹಾಕ್ಕೊಂಡಿರ್ತೀನಿ.
ಇನ್ನು ವಾಂಗಿಬಾತ್ ಪುಡಿ, ಬಿಸಿಬೇಳೆಬಾತ್ ಪುಡಿಗೆ ಎರಡಕ್ಕೂ ಸಹ ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿನ ಹಾಕಿ ಚೆನ್ನಾಗಿ ಪೌಡರ್ ಮಾಡಿ ಇಟ್ಕೊಂಡಿರ್ತೀನಿ. ಯಾಕೆಂದರೆ ಸ್ವಲ್ಪ ಕಲರ್ ಕಲರ್ ಆಗಿದ್ದರೆ ನೋಡೋದಕ್ಕೂ ಚೆನ್ನಾಗಿರುತ್ತೆ, ತಿನ್ನಬೇಕು ಅಂತ ಅನಿಸ್ತಿರತ್ತೆ. ಸ್ವಲ್ಪ ಲೈಟಾಗಿತ್ತು ಅಂತಂದರೆ ಬಿಸಿಬೇಳೆಬಾತ್ ಇದೇನು ಹಿಂಗಿದೆ ಅಂತ ಅನಿಸ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಹಾಕಿ ಮಾಡಿಟ್ಕೊಂಡಿರ್ತೀನಿ. ಇವಾಗ ಏನು ಪೌಡರ್ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಅದನ್ನೆಲ್ಲ ಅದೇ ತಟ್ಟೆಗೇನೆ ಹಾಕಿ ಅದನ್ನು ಕೂಲ್ ಆಗೋದಕ್ಕೆ ಬಿಡ್ತೀನಿ. ಯಾಕೆಂದರೆ ಮಿಕ್ಸಿ ಜಾರ್ನಲ್ಲಿ ಪೌಡರ್ ಮಾಡಿಕೊಂಡಾಗ ಸ್ವಲ್ಪ ಬಿಸಿ ಆಗಿರುತ್ತೆ. ಆ ಬಿಸಿ ಇರೋದನ್ನು ಡೈರೆಕ್ಟಾಗಿ ಒಂದು ಏರ್ಟೈಟ್ ಕಂಟೈನರ್ನಲ್ಲಿ ಹಾಕಿ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ರೆ ಒಳಗಡೆ ಸ್ಮೆಲ್ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಅದನ್ನು ಕಂಪ್ಲೀಟಾಗಿ ಕೂಲ್ ಆಗೋದಕ್ಕೆ ಬಿಟ್ಟು ಅದಾದ ನಂತರ ಒಂದು ಏರ್ಟೈಟ್ ಕಂಟೈನರ್ನಲ್ಲಿ ಹಾಕಿ ಸ್ಟೋರ್ ಮಾಡ್ಕೊಳ್ಳೋದು. ನಿಮಗೆ ಕನ್ಫ್ಯೂಸ್ ಆಗುತ್ತೆ ಅಂತಂದರೆ ಈ ಬಾಕ್ಸ್ ಮೇಲೆಲ್ಲ ಇದು ಬಿಸಿಬೇಳೆಬಾತ್ ಪುಡಿ, ಇದು ವಾಂಗಿಬಾತ್ ಪುಡಿ, ಹಾಗೆ ಇದು ಪುಳಿಯೋಗರೆ ಪುಡಿ ಅಂತ ಬರೆದು ಅಂಟಿಸ್ಕೋಬೋದು. ನನಗೆ ಸ್ವಲ್ಪ ಸ್ಮೆಲ್ ಮಾಡಿದ್ರೇ ಗೊತ್ತಾಗ್ಬಿಡುತ್ತೆ ಇದು ವಾಂಗಿಬಾತ್ ಪುಡಿ, ಇದು ಪುಳಿಯೋಗರೆ ಪುಡಿ, ಹಾಗೆ ಇದು ಬಿಸಿಬೇಳೆಬಾತ್ ಅಂತ. ಹಾಗಾಗಿ ನಾನೇನು ಅದ್ರ ಮೇಲೆ ಸ್ಟಿಕ್ ಮಾಡ್ಕೋತಾ ಇಲ್ಲ. ಈ ಥರ ಯಾರ್ಯಾರ ಮನೆಯಲ್ಲಿ ಮಾಡಿ ಸ್ಟೋರ್ ಮಾಡ್ಕೋತೀರಾ ಅಂದರೆ ಒಂದೆರಡು ಟೈಮ್ಗೆ, 3 ಟೈಮ್ಗೆ ಆಗೋಷ್ಟು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಯೂಶ್ವಲಿ ಈ ಥರ ಮಾಡ್ಕೊಳ್ಳೋದಿಲ್ಲ, ಅವಾಗಿಂದ ಅವಾಗಲೇ ಪೌಡರ್ ಮಾಡ್ಕೊಂಡು ಮಾಡ್ಕೋತಾ ಇದ್ದೆ. ಈ ನಡುವೆ ಸ್ವಲ್ಪ ಮಾಡಿ ಸ್ಟೋರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಸ್ಟೋರ್ ಮಾಡ್ಕೋತಾ ಇದ್ದೀನಿ. ಆಲ್ಮೋಸ್ಟ್ ಇದು ಪುಳಿಯೋಗರೆ ಪುಡಿ 2 ಟೈಮ್ಗಾಗುತ್ತೆ, ಹಾಗೆ ಬಿಸಿಬೇಳೆಬಾತ್ ಪುಡಿ ಮತ್ತು ವಾಂಗಿಬಾತ್ ಪುಡಿನೂ ಕೂಡ ಎರಡೆರಡು ಟೈಮ್ಗೆ ಆಗುತ್ತೆ ನಮಗೆ. ನಾನು ಮೊದಲೇ ಹೇಳ್ದಂಗೆ ನಿಮಗೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಬೇಕು, ಒಂದು 3-4 ಟೈಮ್ಗೆ, ಒಂದು ತಿಂಗ್ಳಿಗಾಗುವಷ್ಟು ಒಂದೇ ಸರಿ ಮಾಡಿ ಸ್ಟೋರ್ ಮಾಡ್ಕೋತೀನಿ, ಇಲ್ಲಾಂದರೆ 2 ತಿಂಗ್ಳಿಗಾಗುವಷ್ಟು ಒಂದೇ ಸಾರಿ ಮಾಡ್ಕೊಂಡು ಸ್ಟೋರ್ ಮಾಡ್ಕೋತೀನಿ ಅಂದರೂ ಸಹ ಮಾಡ್ಕೋಬೋದು. ಆ ಟೈಮ್ನಲ್ಲಿ ಸ್ವಲ್ಪ ಒಣ ಕೊಬ್ಬರಿನ ಕಡಿಮೆ ಹಾಕ್ಕೊಂಡ್ರೆ ಒಳ್ಳೆಯದು. ಯಾಕೆಂದರೆ ಲೈಟಾಗಿ ಒಂಥರ ಹುಳಿ ಬರೋ ಚಾನ್ಸಸ್ ಇರುತ್ತೆ. ಅದ್ರ ಸ್ಮೆಲ್ ನಿಮಗೆ ಗೊತ್ತಾಗಿರುತ್ತೆ. ಈ ಕೊಬ್ಬರಿ ಎಲ್ಲ ಹಾಕಿದಾಗ ಅದ್ರ ಸ್ಮೆಲ್ ನಿಮಗೆ ಗೊತ್ತಾಗುತ್ತೆ ನೋಡಿ, ಆ ಥರ ಆಗೋ ಚಾನ್ಸಸ್ ಇರುತ್ತೆ ಅಂತ. ನಿಮಗೆ ಹೇಗೆ ಅನುಕೂಲ ಆ ರೀತಿ ನೀವು ಮಾಡ್ಕೋಬೋದು. ಹಾಗೆಯೇ ಮುಸ್ಸಂಜೆ ಟೈಮ್ನಲ್ಲಿ ಬಾಗಿಲಿಗೆ ನೀರು ಹಾಕಿ ನಾನು ಕೂಡ ಕೈಕಾಲು ಮುಖ ತೊಳ್ಕೊಂಡು ದೀಪ ಹಚ್ಚಿ ಪೂಜೆನೂ ಕೂಡ ಮುಗಿಸ್ಕೊಂಡೆ. ಇನ್ನು ಸಂಜೆ ಆಯಿತು ಅಂತಂದರೆ ಟೀ ಟೈಮ್ ಅಂತೂ ಇರಲೇಬೇಕು, ಹಾಗೆ ಸ್ನ್ಯಾಕ್ಸು ಸಹ ಇರಬೇಕು. ಒಂದು ಸೈಡಲ್ಲಿ ಟೀ ಮಾಡೋದಕ್ಕೆ ಇಟ್ಕೊಂಡು ಇನ್ನೊಂದು ಸೈಡಲ್ಲಿ ಆಲೂಗಡ್ಡೆ ಬಜ್ಜಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಕಡಿಮೆ ಕ್ವಾಂಟಿಟಿಯಲ್ಲಿ, ಅಂದರೆ ಒಂದೇ ಒಂದು ಆಲೂಗಡ್ಡೆ ಸಾಕು 3 ಜನಕ್ಕೆ. ಒಂದು 4-4 ಬಜ್ಜಿ ಆದ್ರೂ ಸಹ ಸಾಕಾಗುತ್ತೆ. ಈ ನಡುವೆ ಅಂತೂ ಫುಲ್ಲು ಎಣ್ಣೆಯಲ್ಲಿ ಕರೆದಿರುವಂಥ ಐಟಮ್ಗಳನ್ನ ಕಡಿಮೆನೇ ಮಾಡಿಬಿಟ್ಟಿದ್ದೀನಿ. ಮಾಡಿದ್ರೂ ಕೂಡ, ಅಂದರೆ ಕರೆದಿರುವಂಥ ಐಟಮ್ಗಳನ್ನ ಮಾಡಿದ್ರೂ ಕೂಡ ಏನು ಮಾಡ್ತೀನಿ, ಕ್ವಾಂಟಿಟಿ ಕಡಿಮೆ ಮಾಡ್ಕೋತಾ ಇದ್ದೀನಿ. ಇವಾಗ ಈ ಕಡಲೆ ಹಿಟ್ಟನ್ನು ನೋಡ್ತಾ ಇರ್ಬೋದು ಎಷ್ಟು ಕಡಿಮೆ ಕ್ವಾಂಟಿಟಿಯಲ್ಲಿ ಹಾಕ್ಕೊಂಡಿದ್ದೀನಿ ಅಂತ. ಹಾಗೆಯೇ 2 ಆಲೂಗಡ್ಡೆಯಲ್ಲಿ ಬಜ್ಜಿನ ಮಾಡ್ಕೋತಿದ್ದೆ ಅಂದರೆ ಬರೀ ಒಂದು ಆಲೂಗಡ್ಡೆಯಲ್ಲಿ ಬಜ್ಜಿನ ಮಾಡ್ಕೋತಾ ಇದ್ದೀನಿ ಈ ಥರ. ಹಂಗಂತ ಕಂಪ್ಲೀಟಾಗಿ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ ಅಂತಲೇ ಅಲ್ಲ, ಯಾಕೆ ಅಂತಂದರೆ ಇದೆಲ್ಲ ಇರಲೇಬೇಕು. ಊಟದಲ್ಲಿ ಎಣ್ಣೆ ಇಲ್ಲ ಅಂತಂದರೆ, ಜಡ್ಡಿನಂಶ ಇಲ್ಲ ಅಂತ ಅಂದರೆ ಸುಮ್ಮನೆ ಪ್ರಾಬ್ಲಮ್ ಅದೆಲ್ಲ. ಕಂಪ್ಲೀಟಾಗಿ ಝೀರೋ ಆಯಿಲಲ್ಲಿ ನಾವು ಡೀಪ್ ಫ್ರೈಯೇ ಮಾಡೋದಿಲ್ಲ, ಎಣ್ಣೆನೇ ಬಳಸೋದಿಲ್ಲ ಅಂದರೆ ಆ ಥರ ಲೈಫ್ ಲೀಡ್ ಮಾಡೋಕ್ಕೆ ನಮ್ಮ ಕೈಲಂತೂ ಆಗೋದೇ ಇಲ್ಲ. ಆರೋಗ್ಯನೂ ಕೂಡ ಚೆನ್ನಾಗಿರಬೇಕು. ಎಷ್ಟು ತಿನ್ನಬೇಕೋ ಅಷ್ಟು ತಿಂದರೆ ಒಳ್ಳೆಯದು. ಮನೆಯಲ್ಲಿ ಮಾಡ್ಕೊಂಡು ತಿಂದರೆ, ನೀವು ಏನಾದ್ರೂ ಮನೆಯಲ್ಲಿ ಮಾಡ್ಕೊಂಡು ತಿನ್ನಿ, ಅದು ಆರೋಗ್ಯಕ್ಕೆ ಒಳ್ಳೆಯದೇ. ಹೊರಗಡೆಯಿಂದ ತಂದು ತಿನ್ನೋದಕ್ಕಿಂತ ಮನೆಯಲ್ಲಿ ಮಾಡ್ಕೊಂಡು ತಿನ್ನೋದು ಒಳ್ಳೆಯದು. ಅದು ಎಣ್ಣೆ ಐಟಮ್ಸ್ ಆದ್ರೂ ಪರವಾಗಿಲ್ಲ, ಡೀಪ್ ಫ್ರೈ ಮಾಡಿರೋದಾದ್ರೂ ಪರವಾಗಿಲ್ಲ. ಯಾವ್ದ್ಯಾವ್ದನ್ನ ಮನೆಯಲ್ಲಿ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೋ ಅವನ್ನೆಲ್ಲ ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ಒಳ್ಳೆಯದು. ಏಕೆಂದರೆ ಹೊರಗಡೆ ಯಾವ ಹಿಟ್ಟನ್ನು ಬಳಸಿರ್ತಾರೋ, ಇಲ್ಲ ಅದಂದರೆ ಯಾವ ಎಣ್ಣೆನ ಬಳಸಿರ್ತಾರೋ, ಇಲ್ಲಾಂದರೆ ತರಕಾರಿ ನೀಟಾಗಿ ಹೆಚ್ಚಿರ್ತಾರೋ, ತೊಳೆದಿರ್ತಾರೋ, ಈ ಥರ ಭಯ ಇರುತ್ತೆ. ಆದರೆ ಮನೆಯಲ್ಲಾದರೆ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಸ್ವಲ್ಪ ಟೈಮ್ ತೊಗೊಳುತ್ತೆ, ಬಟ್ ಒಳ್ಳೇದಲ್ವಾ? ಹೊರಗಡೆಯಿಂದ ತಂದು ತಿನ್ನೋದಕ್ಕಿಂತ ಮನೆಯಲ್ಲಿ ಮಾಡಿಕೊಂಡ್ರೆ ಒಳ್ಳೆಯದು ಅಂತ ಅಷ್ಟೇ. ಇವಾಗ ಟೀ ಕೂಡ ಮಾಡೋದಕ್ಕೆ ಇಟ್ಕೋತಾ ಇದ್ದೀನಿ. ಇವತ್ತು ಮಸಾಲ ಟೀನ ಮಾಡ್ತಾಯಿದ್ದೀನಿ.
ಟೀ ಟೈಮ್ನೆಲ್ಲ ಮುಗಿಸ್ಕೊಂಡು ಇಲ್ಲೊಂದು ಅಮೆಝಾನಿಂದ ಒಂದು ಪ್ರಾಡಕ್ಟ್ನ ತರಿಸ್ಕೊಂಡಿದ್ದೆ. ಅದು ಬಂದಿತ್ತು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ, ಯಾರಿಗಾದ್ರೂ ತಗೊಳ್ಳೋರಿದ್ರೆ ಹೆಲ್ಪ್ ಆಗ್ಬೋದು ಅಂತ. ನಾನು ಇದನ್ನು ಇನ್ನೂ ಯೂಸ್ ಮಾಡಿಲ್ಲ, ಇವಾಗಷ್ಟೇ ಬಂತು, ಓಪನ್ ಮಾಡ್ತಾಯಿದ್ದೀನಿ ಇವಾಗ. ಮೋಸ್ಟ್ಲಿ ಯಾರಿಗಾದರೂ ತೊಗೊಳ್ಳೋ ಐಡಿಯಾ ಇದ್ದರೆ ತೊಗೋಬೋದು ಅಂತ. ಒಂದು ಸ್ವಲ್ಪ ದಿನ ಆದಮೇಲೆ ಯೂಸ್ ಮಾಡಿ ಹೇಗಿದೆ ಕ್ವಾಲಿಟಿ ಅಂತ ಹೇಳ್ತೀನಿ. ಬಟ್ ನೋಡಿದ ತಕ್ಷಣ ಫಸ್ಟ್ ಇಂಪ್ರೆಷನ್ ನನಗೆ ತುಂಬ ಚೆನ್ನಾಗಿದೆ ಅಂತ ಇತ್ತು. ಮತ್ತು ರಿವ್ಯೂಸ್ ಎಲ್ಲ ಚೆಕ್ ಮಾಡಿದಾಗ್ಲೂ ಕೂಡ ಒಳ್ಳೆ ರಿವ್ಯೂಸೇ ಹಾಕಿದ್ರು, ಹಾಗಾಗಿ ಇದನ್ನು ತರಿಸ್ಕೊಂಡಿದ್ದೆ. ಒಂದು ಗ್ಲಾಸ್ ಏರ್ಟೈಟ್ ಕಂಟೈನರ್, ಈ ಥರ ಸ್ಮಾಲ್ ಸ್ಮಾಲ್ ಬಾಕ್ಸ್ನ ತರಿಸ್ಕೊಂಡಿದ್ದೀನಿ. ಎರಡೂ ಬೇಕಾಗುತ್ತೆ ಫ್ರಿಜ್ನಲ್ಲಿ ಏನಾದ್ರೂ ಇಟ್ಕೊಂಡಾಗ, ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಏನಾದ್ರೂ ಕ್ಯಾರಿ ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬ ಈಸಿ ಅನಿಸುತ್ತೆ. ಮತ್ತು ಏನಾದ್ರೂ ಹೊರಗಡೆ ಹೋದಾಗ ಏನಾದರೂ ಕ್ಯಾರಿ ಮಾಡ್ಕೊಳ್ಳೋದಕ್ಕೂ ಕೂಡ ಈಸಿ ಆಗುತ್ತೆ ಅಂತ ಇದೆರಡು ಬಾಕ್ಸ್ಗಳನ್ನ ತರಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ಇದ್ರ ಲಿಂಕ್ ಏನಾದ್ರೂ ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಇದ್ರ ಪ್ರೈಸ್ ಬಂದು ಅರೌಂಡ್ 500 ಇರಬೇಕು, ಅಂದರೆ ಆ ಕಡೆ ಈ ಕಡೆ ಸ್ವಲ್ಪ.
ನೋಡಿಬಿಟ್ಟು ನಾನು ಲಿಂಕ್ನ ಹಾಕಿರ್ತೀನಿ, ಚೆಕ್ ಮಾಡಿ ನೋಡಿ. ನಿಮಗೂ ಏನಾದರೂ ಇಷ್ಟ ಆಯಿತು ಅಂತಂದರೆ ತೊಗೋಬೋದು. ಆಮೇಲೆ ಇದು ಯಾವುದೇ ಥರ ಪ್ರಮೋಷನ್ ಅಲ್ಲ, ನಾನು ಸ್ವಂತ ದುಡ್ಡು ಕೊಟ್ಟು ತೊಗೊಂಡಿರೋದು. ಯಾರಿಗಾದರೂ ತೊಗೊಳ್ಳೋರಿದ್ದರೆ ಹೆಲ್ಪ್ ಆಗಲಿ ಅಂತ ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಇವಾಗ ಇದನ್ನು ಕೂಡ ವಾಶ್ ಮಾಡ್ಕೊಂಡು ಎತ್ತಿಟ್ಕೋಬೇಕು. ಹಾಗೆಯೇ ನೈಟ್ ಡಿನ್ನರ್ಗೋಸ್ಕರ ಅಂತ ಇಲ್ಲಿ ಬೆಂಡೆಕಾಯಿ ಹಾಕಿ ಹುಳಿ ಮತ್ತು ಸಾಂಬಾರು ಥರ ಮಾಡ್ಕೊಳ್ಳೋಣ, ಹಾಗೆ ಅದಕ್ಕೆ ರೈಸ್ ಮಾಡ್ಕೊಳ್ಳೋಣ ಅಂತ. ಬೆಳಗ್ಗೆ ಮಾಡಿರೋದೇ ಮಧ್ಯಾಹ್ನಕ್ಕೂ ಕೂಡ ಆಗಿತ್ತು, ಹಾಗಾಗಿ ಸಾಯಂಕಾಲಕ್ಕೆ ಒನ್ ಟೈಮ್ಗಾಗೋಷ್ಟು ಮಾತ್ರ ಇಲ್ಲಿ ಅಡುಗೆನ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಈ ಸಾಂಬಾರನ್ನ ಒಮ್ಮೆ ನೀವು ಕೂಡ ಟ್ರೈ ಮಾಡಿ ನೋಡಿ. ಯಾವುದೇ ಥರ ಮಸಾಲೆನ ರುಬ್ಬದೇನೆ ಮಾಡ್ತಾ ಇರುವಂತಹ ಬೆಂಡೆಕಾಯಿ ಹುಳಿ ಅಥವಾ ಬೆಂಡೆಕಾಯಿ ಸಾಂಬಾರು, ಇಲ್ಲಾಂದರೆ ಬೆಂಡೆಕಾಯಿ ಗೊಜ್ಜು ಅಂತ ಸಹ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಆದರೆ ಇದಕ್ಕೆ ಬೇಳೆನ ಬೇಯೋದಕ್ಕೆ ಇಟ್ಕೊಂಡಿರಬೇಕು ಮೊದಲೇ, ಅಂದರೆ ಬೇಳೆನ ಸೇರಿಸ್ಕೋಬೇಕಾಗತ್ತೆ. ಬೇಯಿಸಿ ಇಟ್ಕೊಂಡಿರ್ತೀನಿ ಮ್ಯಾಶ್ ಮಾಡಿ.
ಬೆಂಡೆಕಾಯಿ ಹುಳಿ ಮಾಡ್ಕೊಳ್ಳೋದಕ್ಕೆ ಎಲ್ಲನೂ ಕೂಡ ರೆಡಿ ಮಾಡಿಕೊಂಡು ಅದಾದ ನಂತರ ಇನ್ನೊಂದು ಸೈಡಲ್ಲಿ ರೈಸ್ ಮಾಡ್ಕೊಳ್ಳೋದಕ್ಕೂ ಕೂಡ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದನ್ನು ಮಾಡ್ಕೊಳ್ಳೋದು ತುಂಬ ಸಿಂಪಲ್, ಚಪಾತಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ, ಹಾಗೆ ರೈಸ್ಗೂ ಕೂಡ ಚೆನ್ನಾಗಿರುತ್ತೆ, ಇಡ್ಲಿ ದೋಸೆಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಯಾರಿಗಾದರೂ ಗೊತ್ತಿದ್ದರೆ ಕಾಮೆಂಟ್ ಮಾಡಿ ತಿಳಿಸಿ. ಮೊದಲಿಗೆ ಬೆಂಡೆಕಾಯಿ ಹುಳಿ ಮಾಡ್ಕೊಳ್ಳೋದಕ್ಕೆ ಒಂದು ಪ್ಯಾನ್ಗೆ ಸ್ವಲ್ಪ ಎಣ್ಣೆನ ಹಾಕಿ ಅದು ಕಾದಾದ ನಂತರ ಸಾಸಿವೆ ಜೀರಿಗೆನ ಹಾಕಿ ಸಿಡಿಸ್ಕೊಂಡಿದ್ದೀನಿ. ಅದಾದ ನಂತರ ಕ್ರಷ್ ಮಾಡಿ ಇಟ್ಕೊಂಡಿರುವಂಥ ಬೆಳ್ಳುಳ್ಳಿನೂ ಸಹ ಸೇರಿಸ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ನಂತರ ಕಟ್ ಮಾಡಿ ಇಟ್ಕೊಂಡಿರುವಂಥ ಬೆಂಡೆಕಾಯಿನ ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ನಾನು ಬೆಂಡೆಕಾಯಿನ ಸೆಪ್ರೇಟಾಗೇನು ಫ್ರೈ ಮಾಡಿಕೊಂಡು ಸೇರಿಸ್ಕೋತಾ ಇಲ್ಲ, ಡೈರೆಕ್ಟಾಗಿ ಪ್ರತಿಯೊಂದನ್ನು ಕೂಡ ಒಂದೇ ಪಾತ್ರೆಗೆ ಹಾಕಿ ಫ್ರೈ ಮಾಡಿಕೊಂಡು ಸೇರಿಸ್ಕೋತಾ ಇದ್ದೀನಿ. ಬೆಂಡೆಕಾಯಿನ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಂಡಿದ ನಂತರ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿನೂ ಸಹ ಸೇರಿಸ್ಕೊಂಡು ಇದನ್ನು ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋತೀನಿ. ಬೆಂಡೆಕಾಯಿ ಜೊತೆ ಈರುಳ್ಳಿ ಸಹ ಫ್ರೈ ಆಗುತ್ತೆ. ಅದಾದ ನಂತರ ಇವಾಗ ಟೊಮೆಟೊನು ಕೂಡ ಸೇರಿಸ್ಕೊಂಡು ಇದನ್ನು ಇನ್ನೊಮ್ಮೆ ಸಾಫ್ಟಾಗಿ ಆಗೋ ತನಕ ಇದೇ ಥರ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೋತಾ ಇದ್ದರೆ ಎಲ್ಲವೂ ಕೂಡ ಚೆನ್ನಾಗಿ ಫ್ರೈ ಆಗಿರುತ್ತೆ. ಅದಾದಮೇಲೆ ನಾವು ಬೇಯಿಸಿ ಮ್ಯಾಶ್ ಮಾಡಿ ಇಟ್ಕೊಂಡಿರುವಂಥ ಬೇಳೆನ ಸೇರಿಸ್ಕೊಂಡು ನಿಮಗೆ ಸಾಂಬಾರು ಥರ ಬೇಕು ಅಂದರೆ ಜಾಸ್ತಿ ನೀರನ್ನು ಹಾಕ್ಕೋಬೋದು. ಸ್ವಲ್ಪ ಹುಳಿ ಥರ ಇಡ್ಲಿ ದೋಸೆ ಚಪಾತಿಗೆ ತಿನ್ನಬೇಕು ಅಂತ ಅಂದರೆ ಸ್ವಲ್ಪ ನೀರನ್ನು ಕಡಿಮೆ ಕ್ವಾಂಟಿಟಿಯಲ್ಲಿ ಸೇರಿಸ್ಕೋಬೇಕಾಗತ್ತೆ. ನಂತರ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಾಂಬಾರು ಪುಡಿ, ಸಾಂಬಾರು ಪುಡಿ ಇಲ್ಲ ಅಂತಂದರೆ ಧನಿಯಾ ಪುಡಿ, ಒಣಗಿರುವಂಥ ಮೆಣಸಿನ್ಕಾಯಿ ಪುಡಿ ಅಂದರೆ ಅಚ್ಕಾರದ ಪುಡಿನ ಹಾಕಿ ಅದನ್ನು ಸಹ ಮಾಡ್ಕೋಬೋದು. ಹಾಗೆಯೇ ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ಹುಳಿನ ಬಿಟ್ಟು ಸ್ವಲ್ಪ ಬೆಲ್ಲನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಸ್ಕೋಬೇಕು. ಅದು ಚೆನ್ನಾಗಿ ಕುದ್ದಷ್ಟು ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಬೆಲ್ಲ ಅಂತೂ ಮಿಸ್ ಮಾಡಿಕೊಳ್ಳೇಬೇಡಿ, ಬೆಲ್ಲ ಹಾಕ್ಕೊಂಡ್ರೆ ಇನ್ನೂ ರುಚಿ ರುಚಿಯಾಗಿ ಬರುತ್ತೆ, ಹಾಗಾಗಿ ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ ಕೆಲವ್ರಿಗೆ ತೆಂಗಿನಕಾಯಿ ಇಷ್ಟ ಇತ್ತು ಅಂತ ಅಂದರೆ ತೆಂಗಿನಕಾಯಿನ ತುರಿದಾದ್ರೂ ಸೇರಿಸ್ಕೋಬೋದು, ಇಲ್ಲ ಅಂದರೆ ತೆಂಗಿನಕಾಯಿನ ಕಟ್ ಮಾಡಿ ಮಿಕ್ಸಿ ಜಾರ್ಗೆ ಹಾಕಿ ಪೇಸ್ಟ್ ಥರ ಮಾಡಿಕೊಂಡು ಸಹ ಸೇರಿಸ್ಕೋಬೋದು, ಅದು ಕೂಡ ರುಚಿಯಾಗಿರುತ್ತೆ. ಇಲ್ಲಿ ಯಾವುದೇ ಥರ ಮಸಾಲೆನ ರುಬ್ಬದೇನೆ ಮಾಡ್ಕೋತಾ ಇದ್ದೀನಲ್ವ, ಹಾಗಾಗಿ ತೆಂಗಿನಕಾಯಿನ ಸ್ಕಿಪ್ ಮಾಡ್ಕೊಂಡಿದ್ದೀನಿ. ಇಷ್ಟ ಇರೋರು ಹಾಕ್ಕೋಬೋದು. ಇದನ್ನು ಕುದಿಲಿಕ್ಕೆ ಬಿಟ್ಟು ಇದು ಕುದಿಯೋ ಅಷ್ಟರಲ್ಲಿ ಸೈಡಲ್ಲಿ ಮಜ್ಜಿಗೆನೂ ಕೂಡ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಅದು ಚೆನ್ನಾಗಿ ಕುದ್ದಿದ ನಂತರ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಅದನ್ನು ಮಿಕ್ಸ್ ಮಾಡಿಕೊಂಡು ಎತ್ತಿಟ್ಕೊಳ್ಳೋದು. ಇನ್ನೊಂದು ಸೈಡಲ್ಲಿ ನೆಂಚ್ಕೊಳ್ಳೋದಕ್ಕೆ ಅಂತ ಹಪ್ಪಳನೂ ಕೂಡ ಎತ್ತಿಟ್ಕೊಂಡಿದ್ದೀನಿ, ಉದ್ದಿನ ಹಪ್ಪಳ. ಎಣ್ಣೆನೂ ನೀವು ನೋಡ್ತಾ ಇರ್ಬೋದು, ಬಜ್ಜಿ ಮಾಡಿ ಮಿಕ್ಕೊಂಡಿದೆ ಅಲ್ವಾ ಎಣ್ಣೆ, ಅದರಲ್ಲೇನೆ ಬಳಸ್ಕೊತಾ ಇದ್ದೀನಿ. ಯಾಕೆಂದರೆ ಒಂದೇ ಸರಿ ಅಲ್ವಾ ಫ್ರೈ ಮಾಡಿರೋದು, ಅದಕ್ಕೋಸ್ಕರ ಹಾಗಾಗಿನೇ ಕಡಿಮೆ ಕ್ವಾಂಟಿಟಿಯಲ್ಲೇ ಎಣ್ಣೆನ ಹಾಕಿ ಫ್ರೈ ಮಾಡ್ಕೊಳ್ಳೋದು. ಇನ್ನೇನು ಮಿಕ್ಕೊಂಡಿರುತ್ತೆ ಅಲ್ವಾ ಎಣ್ಣೆ, ಅಂದರೆ ಬಜ್ಜಿ ಮಾಡಿಕೊಂಡು ಮಿಕ್ಕೊಂಡಿತ್ತಲ್ವ ಎಣ್ಣೆ, ಅದನ್ನೇ ಈ ಹುಳಿ ಮಾಡ್ಕೊಳ್ಳೋದಕ್ಕೆ ಎಣ್ಣೆನ ಬಳಸ್ಕೊಂಡಿದ್ದೆ. ಮಿಕ್ಕಿರೋಂಥ ಎಣ್ಣೆಯಲ್ಲಿ ಹಪ್ಪಳನ ಎಣ್ಣೆಗೆ ಹಾಕ್ಕೋತಾ ಇದ್ದೀನಿ. ಹಾಗೆಯೇ ಇನ್ನೂ ಮಿಕ್ಕೊಂಡಿರುತ್ತೆ ನೋಡಿ ಎಣ್ಣೆ, ಅದನ್ನು ನಾಳೆ ಏನಾದ್ರೂ ತಿಂಡಿ ಗಿಂಡಿ ಮಾಡಿದಾಗ ಒಗ್ಗರಣೆಗೆ ಬಳಸ್ಕೊಂಡ್ಬಿಡ್ತು ಅಂದರೆ ಆ ಎಣ್ಣೆ ಸಹ ಖಾಲಿ ಆಗುತ್ತೆ. ಇವಾಗ ಅಡುಗೆನೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು, ಬೇಗನೆ ರೆಡಿ ಆಯಿತು ಅಡುಗೆ. ಹಾಗಾಗಿ ಲೇಟಾಗಿ ಊಟ ಮಾಡೋಣ ಅಂತ ಅಂದ್ಕೊಂಡು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಅದಾದಮೇಲೆ ಊಟ ಮಾಡೋಣ ಅಂತ ಅಂದ್ಕೊಂಡು ಬಟ್ಟೆ ಏನಿತ್ತು ಮಧ್ಯಾಹ್ನ ತೊಗೊಂಡು ಬಂದಿದ್ದು ಅದನ್ನೆಲ್ಲ ನೀಟಾಗಿ ಮಡಚಿ ಸ್ಟೋರ್ ಮಾಡ್ಕೊಂಡ್ಬಿಡೋದು. ನನಗಂತೂ ಬಟ್ಟೆ ಮಡ್ಚೋ ಕೆಲಸ ಅಂದ್ರೇ ಆಗೋದಿಲ್ಲ. ಹಾಗಾಗಿ ಯಾರಾದರೂ ಒಬ್ಬರು ಜೊತೇಲಿರಬೇಕು ಕಂಪ್ನಿಗೆ, ಅವ್ರು ಮಡ್ಚಿಲ್ಲ ಅಂದರೂ ಪರವಾಗಿಲ್ಲ, ನನ್ನ ಜೊತೆ ಕುತ್ಕೊಂಡು ಮಾತಾಡ್ತಾ ಇರಬೇಕು, ಆ ಥರ ಇಷ್ಟ ನನಗೆ. ಹಾಗಾಗಿ ನಾನು ನಮ್ಮತ್ತೆ ಟಿವಿ ನೋಡಿಕೊಂಡು ಇಲ್ಲಾಂದರೆ ಮಾತಾಡ್ಕೊಳ್ತಾ ಬಟ್ಟೆನ ಮಡಚ್ಕೋತಾ ಇರ್ತೀವಿ. ನನಗಂತೂ ಒಬ್ಬಳೇ ಬಟ್ಟೆ ಮಡ್ಚೋದಕ್ಕಾಗೋದೇ ಇಲ್ಲ. ಈ ಬಟ್ಟೆ ನೋಡಿದ್ರೆ ಸ್ವಲ್ಪನೇ ಬಟ್ಟೆ ಇರುತ್ತೆ ಆಯಿತಾ, ಆಲ್ಮೋಸ್ಟ್ ಒಂದಿನದ ಎರಡು ದಿನದ್ದೇ ವಾಶ್ ಮಾಡಿರ್ತೀನಿ. ಅದನ್ನು ನೋಡಿದ್ರೆ ಅಪ್ಪ ಇಷ್ಟು ಬಟ್ಟೆ ಇದೆಯಾ, ಬಟ್ಟೆ ಮಡ್ಚೋದಕ್ಕೆ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆನೇ ಯೋಚನೆ ಮಾಡ್ತಾ ಇರ್ತೀನಿ, ನಾನು ಒಬ್ಬಳೇ ಈ ಬಟ್ಟೆ ಎಲ್ಲ ಮಡ್ಚಿದ್ರೆ ಎಷ್ಟೊತ್ತು ಆಗ್ಬೋದು ಅಂತ. ಒಂದು 5 ನಿಮಿಷ ಬಟ್ಟೆ ಮುಂದೆನೇ ನಿಂತಿರ್ತೀನಿ, ಹೆಂಗಪ್ಪ ಮಡ್ಚೋದು ಈ ಬಟ್ಟೆಗಳನ್ನೆಲ್ಲ ಅಂತ. ಆ ಥರ ನಾನು ಕೆಲವೊಂದು ಕೆಲಸಗಳು ನನಗೆ ಮನ್ಸಿಟ್ಟು ಮಾಡೋದಕ್ಕೆ ಆಗೋದಿಲ್ಲ. ಇವಾಗ ಅಂತಲ್ಲ, ಅವಾಗಿಂದನೂ ಅಷ್ಟೇ, ಏನೋ ಈ ಬಟ್ಟೆ ಮಡ್ಚೋದು ಅಂದರೆ ಒಂದು ದೊಡ್ಡ ತಲೆನೋವು ಅಂತ ಅನಿಸುತ್ತೆ. ಯಾರಿಗೆಲ್ಲ ಈ ಥರ ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾನು ನಮ್ಮತ್ತೆ ಕೂತ್ಕೊಂಡು ಬಟ್ಟೆನ ಮಡ್ಚ್ಕೋತಾ ಇದ್ವಿ. ಇದನ್ನೆಲ್ಲ ಮಡಚಿ ಎತ್ತಿಟ್ಟಿದ ನಂತರ ಒಟ್ಟಿಗೆನೇ ಕೂತ್ಕೊಂಡೆಲ್ಲ ಊಟ ಮಾಡೋಣ ಅಂತ. ಅಷ್ಟರಲ್ಲಿ ಈ ಸಾಂಬಾರು ಏನಿರುತ್ತಲ್ವ, ಅದು ಫುಲ್ ಬಿಸಿ ಬಿಸಿ ಇದ್ದರೆ ಅವಾಗ ಮಾಡಿರುವಂಥ ಸಾಂಬಾರು, ಸ್ವಲ್ಪ ಸಾಂಬಾರು ಪುಡಿ ಎಲ್ಲ ಹಾಕಿರ್ತೀವಲ್ವ, ಘಾಟ್ ಅನ್ನಿಸ್ತಾ ಇರುತ್ತೆ. ಸ್ವಲ್ಪ ಹೊತ್ತು ಬಿಟ್ಟು ಅದಾದ ನಂತರ ಊಟನ ಮಾಡಿದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಇನ್ನೊಂದು ಎಕ್ಸ್ಪೀರಿಯೆನ್ಸ್ ಆಗಿದೆ ನನಗೆ. ಯೂಶ್ವಲಿ ಈ ಕಾಳು ಸಾಂಬಾರೆಲ್ಲ ಮಾಡ್ತೀವಲ್ವ, ಈ ಹುರುಳಿಕಾಳು ಸಾಂಬಾರು ಮತ್ತು ಅಲಸಂದೆ ಕಾಳು ಸಾಂಬಾರು, ಈ ಬೇಳೆ ಸಾಂಬಾರೆಲ್ಲ, ಅದೆಲ್ಲ ಹೇಗೆ ಅಂತಂದರೆ ಇವತ್ತು ಮಾಡಿರೋದಕ್ಕಿಂತ ನಾಳೆ ತಿಂದರೆ ಇನ್ನೂ ಸಖತ್ತಾಗಿರುತ್ತೆ ಸಾಂಬಾರು, ಗಟ್ಟಿಯಾಗಿರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಯಾರಿಗೆಲ್ಲ ಆ ಥರ ಇವತ್ತು ಮಾಡಿರೋಂಥ ಸಾಂಬಾರನ್ನ ನಾಳೆ ಕುದಿಸಿ ಕುದಿಸಿ ತಿನ್ನೋದಕ್ಕೆ ಇಷ್ಟ ಅಂತ ಸಹ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವತ್ತಿನ ಡಿನ್ನರ್ ಇದಾಗಿತ್ತು, ಅನ್ನ ಮತ್ತು ಬೆಂಡೆಕಾಯಿ ಹುಳಿ, ಹಪ್ಪಳ, ಮಜ್ಜಿಗೆ. ಹಾಗೆ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. Thank you.